Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 13-3-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಇಡೀ ಜಗತ್ತಿನಲ್ಲಿ ನಿಮ್ಮಂತಹ ಪದುಮಾಪದಂ ಭಾಗ್ಯಶಾಲಿ ವಿದ್ಯಾರ್ಥಿಗಳು ಬೇರೆ ಯಾರೂ ಇಲ್ಲ. ನಿಮಗೆ ಸ್ವಯಂ ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆ ಟೀಚರ್ ಆಗಿ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಇಂದಿನ ಪ್ರಶ್ನೆಯಾಗಿದೆ, ಯಾವೊಂದು ಆಸಕ್ತಿ ಸದಾ ಇದ್ದರೆ ಮೋಹದ ಎಳೆ ಸಮಾಪ್ತಿಯಾಗುತ್ತದೆ? ಉತ್ತರ, ಸೇವೆಯನ್ನು ಮಾಡುವಂತಹ ಆಸಕ್ತಿ ಸದಾ ಇರಬೇಕು, ಆಗ ಮೋಹದ ಎಳೆ ಸಮಾಪ್ತಿಯಾಗುತ್ತದೆ. ಈ ಕಣ್ಣಿನಿಂದ ನಾವು ಏನೆಲ್ಲವನ್ನು ನೋಡುತ್ತಿದ್ದೇವೆ ಅದೆಲ್ಲವೂ ವಿನಾಶ ಆಗುತ್ತದೆ ಅನ್ನುವ ಮಾತು ಬುದ್ಧಿಯಲ್ಲಿ ಸದಾ ನೆನಪಿನಲ್ಲಿ ಇರಬೇಕು. ಈ ಜಗತ್ತನ್ನು ನೋಡಿದರೂ ಕೂಡ ನೋಡದಂತೆ ಇರಬೇಕು. ಪರಮಾತ್ಮ ತಂದೆಯ ಶ್ರೀಮತ ಆಗಿದೆ. ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟ ಮಾತನ್ನು ಮಾತನಾಡಬೇಡಿ. Omshanti. ಶಿವ ಭಗವಾನ್ ವಾಚಾಗಿದೆ. ಮಧುರ ಸಾಲಿಗ್ರಾಮಗಳಿಗೋಸ್ಕರ ಅಥವಾ ಆತ್ಮಿಕ ಮಕ್ಕಳಿಗೋಸ್ಕರ ಶಿವ ಭಗವಾನ್ ವಾಚಾಗಿದೆ. ಈಗ ಮಕ್ಕಳಿಗೆ ಇದಂತೂ ಗೊತ್ತಿದೆ, ಸತ್ಯುಗದ ಆದಿಯಲ್ಲಿ ನಾವು ಆದಿ ಸನಾತನ ಪವಿತ್ರ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೆವು ಅನ್ನುವ ಮಾತು ಸದಾ ನಿಮಗೆ ನೆನಪಿನಲ್ಲಿ ಇರಬೇಕು. ಆದಿ ಸನಾತನ ದೇವಿ ದೇವತಾ ಧರ್ಮಕ್ಕೆ ಬಹಳಷ್ಟು ಗೌರವವನ್ನು ಕೊಡುತ್ತಾರೆ. ಆದರೆ ದೇವತಾ ಧರ್ಮದ ಬದಲು ಹಿಂದೂ ಧರ್ಮ ಎಂದು ಹೆಸರನ್ನು ಇಟ್ಟಿದ್ದಾರೆ. ನಿಮಗೆ ಗೊತ್ತಿದೆ, ನಾವು ಆದಿ ಸನಾತನ ಯಾವ ಧರ್ಮದ ಆತ್ಮರಾಗಿದ್ದೇವೆ? ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೇವೆ. ನಂತರ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ನಾವೀಗ ಕಲಿಯುಗದ ನಿವಾಸಿಗಳಾಗಿದ್ದೇವೆ. ಭಗವಂತ ತಂದೆ ಕುಳಿತು ಈ ಎಲ್ಲಾ ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಭಗವಂತ ತಂದೆ ಅಂದರೆ ದೇಹಧಾರಿ ಮನುಷ್ಯರಲ್ಲ. ಇನ್ನು ಉಳಿದ ಎಲ್ಲಾ ವ್ಯಕ್ತಿಗಳಿಗೂ ತಮ್ಮದೇ ಆದಂತಹ ದೇಹ ಇದೆ. ಶಿವ ತಂದೆಗೆ ವಿದೇಹಿ ತಂದೆ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಗೆ ತಮ್ಮದೇ ಆದ ದೇಹ ಇಲ್ಲ. ಉಳಿದ ಎಲ್ಲಾ ಆತ್ಮರಿಗೂ ತಮ್ಮದೇ ಆದ ದೇಹ ಇದೆ. ಅಂದ ಮೇಲೆ ನೀವೀಗ ಸ್ವಯಂವನ್ನು ಈ ರೀತಿ ವಿದೇಹಿ ಆತ್ಮ ಎಂದು ತಿಳಿದುಕೊಳ್ಳಬೇಕು. ನಿಮ್ಮನ್ನು ನೀವು ವಿದೇಹಿ ಆತ್ಮ ಎಂದು ತಿಳಿದುಕೊಂಡಾಗ ನಿಮಗೆ ಮಧುರತೆಯ ಅನುಭವ ಆಗುತ್ತದೆ. ನಾವು ಮೊದಲು ಎಷ್ಟು ಶ್ರೇಷ್ಠ ಆತ್ಮರಾಗಿದ್ದೆವು, ಈಗ ನಾವು ಎಷ್ಟೊಂದು ಕನಿಷ್ಠರಾಗಿದ್ದೇವೆ. ಈ ನಾಟಕ ಹೇಗೆ ಮಾಡಲ್ಪಟ್ಟಿದೆ ನೋಡಿ. ಈಗ ಈ ನಾಟಕದ ಬಗ್ಗೆ ನಿಮಗೆ ಗೊತ್ತಿದೆ. ಈ ದೇವಿ ದೇವತಾ ಧರ್ಮ ಪವಿತ್ರ ಗೃಹಸ್ಥ ಆಶ್ರಮ ಆಗಿತ್ತು. ಈಗ ಆ ಆಶ್ರಮ ಇಲ್ಲ. ನಿಮಗೆ ಗೊತ್ತಿದೆ, ನಾವು ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಹಿಂದೂ ಅನ್ನುವ ಹೆಸರನ್ನು ಈಗ ಇಟ್ಟಿದ್ದಾರೆ. ಆದಿ ಸನಾತನ ಹಿಂದೂ ಧರ್ಮ ಎಂದು ಕರೆಯಲು ಸಾಧ್ಯ ಇಲ್ಲ.
ಪರಮಾತ್ಮ ತಂದೆ ಅನೇಕ ಬಾರಿ ತಿಳಿಸಿದ್ದಾರೆ, ಆದಿ ಸನಾತನ ಧರ್ಮದವರಿಗೆ ನೀವು ಈ ಜ್ಞಾನವನ್ನು ತಿಳಿಸಿ ಎಂದು. ನೀವೀಗ ತಿಳಿಸಬೇಕು ಅಥವಾ ನೀವೀಗ ಚಿತ್ರದ ಕೆಳಗಡೆ ಬರೆಯಬೇಕು, ಆದಿ ಸನಾತನ ಪವಿತ್ರ ದೇವಿ ದೇವತಾ ಧರ್ಮದ ಆತ್ಮರು ನೀವಾಗಿದ್ದೀರೋ ಅಥವಾ ಹಿಂದೂ ಧರ್ಮದ ಆತ್ಮರು ನೀವಾಗಿದ್ದೀರೋ ಎಂದು. ಅಂದ ಮೇಲೆ ಅವರಿಗೂ ಕೂಡ ತಮ್ಮ 84 ಜನ್ಮದ ಬಗ್ಗೆ ಗೊತ್ತಾಗಬೇಕು. ಈ ಜ್ಞಾನ ಬಹಳ ಸಹಜ ಆಗಿದೆ. ಆದರೆ ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳಿರುವ ಕಾರಣ ಮನುಷ್ಯರು ಗೊಂದಲಕ್ಕೊಳಗಾಗಿದ್ದಾರೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಸತೋ ಪ್ರಧಾನರಿಂದ ತಮೋ ಪ್ರಧಾನರಾಗುವಂತಹ ಪಾತ್ರ ನಾಟಕದಲ್ಲಿ ಫಿಕ್ಸ್ ಆಗಿದೆ. ದೇವತಾ ಧರ್ಮದ ಆತ್ಮರೇ 84 ಜನ್ಮವನ್ನು ಪಡೆದುಕೊಳ್ಳುತ್ತಾ ಸಂಪೂರ್ಣ ಕೊಳಕಾಗಿ ಬಿಡುತ್ತಾರೆ. ಮೊದಲು ಭಾರತ ದೇಶ ಎಷ್ಟೊಂದು ಶ್ರೇಷ್ಠ ದೇಶ ಆಗಿತ್ತು. ಭಾರತ ದೇಶದ ಬಗ್ಗೆ ನೀವೀಗ ಮಹಿಮೆಯನ್ನು ಮಾಡಬೇಕು. ಈಗ ಪುನಃ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕು. ಹಳೆಯ ಜಗತ್ತನ್ನು ಅವಶ್ಯವಾಗಿ ಹೊಸ ಜಗತ್ತನ್ನಾಗಿ ಮಾಡಬೇಕು. ಮುಂದೆ ಹೋದಂತೆ ಎಲ್ಲರೂ ನಿಮ್ಮ ಮಾತನ್ನು ಅವಶ್ಯವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ನೀವೀಗ ತಿಳಿಸಬೇಕು, ಘೋರ ನಿದ್ದೆಯಿಂದ ನೀವೀಗ ಜಾಗೃತರಾಗಿ ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ ಎಂದು. ಈಗ ಮಕ್ಕಳಾದ ನೀವು ಇಡೀ ದಿನ ಖುಷಿಯಲ್ಲೇ ಇರಬೇಕು. ಈಗ ಮಕ್ಕಳಿಗೆ ಇಡೀ ದಿನ ಬಹಳಷ್ಟು ಖುಷಿ ಇರಬೇಕು. ಇಡೀ ಜಗತ್ತಿನಲ್ಲಿ ನಿಮ್ಮಂತಹ ಪದುಮಾಪದಂ ಭಾಗ್ಯಶಾಲಿ ವಿದ್ಯಾರ್ಥಿಗಳು ಬೇರೆ ಯಾರೂ ಇಲ್ಲ. ಸಂಪೂರ್ಣ ಭಾರತದಲ್ಲಿ ನಿಮ್ಮಂತಹ ಪದುಮಾಪದಂ ಭಾಗ್ಯಶಾಲಿ ವಿದ್ಯಾರ್ಥಿಗಳು ಬೇರೆ ಯಾರೂ ಇಲ್ಲ. ನಿಮಗೆ ಗೊತ್ತಿದೆ, ನಾವೇ ಪದುಮಾಪದಂ ಭಾಗ್ಯಶಾಲಿ ವಿದ್ಯಾರ್ಥಿಗಳಾಗಿದ್ದೆವು. ನಾವೇ ಈಗ ಪುನಃ ಭಾಗ್ಯಶಾಲಿಗಳಾಗಿದ್ದೇವೆ. ನಿಮಗೆ ಗೊತ್ತಿದೆ, ಕಲ್ಪದ ಮೊದಲು ನಾವು ಯಾವ ಪದವಿಯನ್ನು ಪಡೆದುಕೊಂಡಿದ್ದೆವು, ಈಗಲೂ ನಾವು ಅದೇ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಅಂದರೆ ಮೊದಲು ನಾವೇ ದೇವತೆಗಳಾಗಿದ್ದೆವು, ಈಗ ಪುನಃ ನಾವೇ ದೇವತೆಗಳಾಗುತ್ತೇವೆ. ಈ ಜ್ಞಾನ ಮಾರ್ಗಕ್ಕೆ ತಕ್ಷಣ ಅದೇ ಆತ್ಮರು ಬರುತ್ತಾರೆ. ಯಾರು ಕಲ್ಪದ ಮೊದಲು ಜ್ಞಾನವನ್ನು ತಿಳಿದುಕೊಂಡಿದ್ದರೋ ಈಗಲೂ ತಕ್ಷಣ ಅವರೇ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಇದರಲ್ಲಿ ಗೊಂದಲಕ್ಕೊಳಗಾಗುವ ಮಾತಿಲ್ಲ. ಪ್ರದರ್ಶನದಲ್ಲಿ ಸ್ವಲ್ಪ ಜ್ಞಾನವನ್ನು ಕೇಳಿ ಹೋದರೂ ಕೂಡ ಅವರು ಪ್ರಜೆಗಳಾಗುತ್ತಾರೆ. ಏಕೆಂದರೆ ಅವಿನಾಶಿ ಜ್ಞಾನಧನದ ವಿನಾಶ ಎಂದೂ ಆಗುವುದಿಲ್ಲ. ದಿನ ಪ್ರತಿದಿನ ಕಳೆದಂತೆ ನಿಮ್ಮ ಸಂಸ್ಥೆಗೆ ಬಹಳಷ್ಟು ಜನ ಬರುತ್ತಾ ಹೋಗುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ಜಗತ್ತಿನಲ್ಲಿ ನಿಮ್ಮ ಸಂಸ್ಥೆಯ ಬಗ್ಗೆ ಬಹಳ ಜಾಸ್ತಿ ಪ್ರಚಾರ ಆಗುತ್ತಾ ಹೋಗುತ್ತದೆ. ನಂತರ ಅನೇಕ ಜನ ನಿಮ್ಮ ಬಳಿ ಬರುತ್ತಾರೆ. ನಿಧಾನ ನಿಧಾನವಾಗಿ ಧರ್ಮ ಸ್ಥಾಪನೆ ಆಗುತ್ತದೆ. ಯಾವಾಗ ಯಾವುದಾದರೂ ದೊಡ್ಡ ವ್ಯಕ್ತಿ ಹೊರಗಡೆ ಜಗತ್ತಿನಿಂದ ಬರುತ್ತಾರೋ ಅವರ ಮುಖವನ್ನು ನೋಡುವುದಕ್ಕೋಸ್ಕರ ಎಷ್ಟೋ ಜನ ಅವರ ಸಮ್ಮುಖಕ್ಕೆ ಬರುತ್ತಾರೆ. ವಿದೇಶದಿಂದ ಯಾರಾದರೂ ದೊಡ್ಡ ವ್ಯಕ್ತಿಗಳು ಬಂದರೆ ಅವರನ್ನು ನೋಡುವುದಕ್ಕೋಸ್ಕರ ಎಷ್ಟೊಂದು ಜನ ಅಲ್ಲಿ ಸೇರುತ್ತಾರೆ. ಇಲ್ಲಿ ಅಂತಹ ಮಾತೇ ಇಲ್ಲ. ನಿಮಗೆ ಗೊತ್ತಿದೆ, ಈ ಜಗತ್ತಿನಲ್ಲಿ ಎಷ್ಟೆಲ್ಲಾ ವಸ್ತು ಇದೆಯೋ ಆ ಎಲ್ಲಾ ವಸ್ತುವು ಈಗ ವಿನಾಶ ಆಗುತ್ತದೆ. ಆದ್ದರಿಂದ ನೀವೀಗ ಈ ಜಗತ್ತನ್ನೇ ನೋಡಬಾರದು.
ಈ ಜಗತ್ತಿನ ಯಾವ ವಸ್ತುವನ್ನು ನೀವೀಗ ನೋಡಬೇಡಿ, ಏಕೆಂದರೆ ಈ ಜಗತ್ತಿನಲ್ಲಿರುವಂತಹ ಕೊಳಕು ಈಗ ಭಸ್ಮ ಆಗುತ್ತದೆ. ಈ ಜಗತ್ತಿನಲ್ಲಿರುವಂತಹ ಎಲ್ಲಾ ಕೊಳಕು ವಸ್ತುಗಳು ಈಗ ಭಸ್ಮ ಆಗುತ್ತದೆ. ನೀವೀಗ ಏನೆಲ್ಲವನ್ನು ನೋಡುತ್ತಿದ್ದೀರೋ, ಈ ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಮನುಷ್ಯರಿದ್ದಾರೋ ಅವರೆಲ್ಲರನ್ನು ನೋಡಿದಾಗ ನೀವು ತಿಳಿದುಕೊಳ್ಳುತ್ತೀರಾ, ಇವರೆಲ್ಲರೂ ಕಲಿಯುಗದ ನಿವಾಸಿಗಳಾಗಿದ್ದಾರೆ. ನೀವೀಗ ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೀರಾ. ಸತ್ಯುಗದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಕೇವಲ ಒಂದು ಮಾತನ್ನು ತಿಳಿಸುತ್ತಾರೆ, ನೀವೀಗ ಕೇವಲ ಇದು ಸಂಗಮ ಯುಗ ಆಗಿದೆ, ನಾನೀಗ ವಾಪಸ್ ಮನೆಗೆ ಹೋಗಬೇಕು ಅನ್ನುವ ಮಾತನ್ನು ನೆನಪು ಮಾಡಿ. ಈಗ ನಾವು ಅವಶ್ಯವಾಗಿ ಪವಿತ್ರರಾಗಬೇಕು. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಕಾಮ ವಿಕಾರ ನಿಮಗೆ ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ನೀಡುತ್ತದೆ. ಆದ್ದರಿಂದ ಈ ಕಾಮ ವಿಕಾರದ ಮೇಲೆ ನೀವು ವಿಜಯವನ್ನು ಪಡೆದುಕೊಳ್ಳಿ. ವಿಕಾರ ಅನ್ನುವಂತಹ ವಿಷಕ್ಕೋಸ್ಕರ ಜಗತ್ತಿನಲ್ಲಿ ಜನ ಎಷ್ಟೊಂದು ಕಾಟವನ್ನು ಕೊಡುತ್ತಾರೆ ನೋಡಿ. ವಿಕಾರ ಅನ್ನುವಂತಹ ವಿಷವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಜಗತ್ತಿನ ಜನ ಮಕ್ಕಳಿಗೆ ಎಷ್ಟೊಂದು ತೊಂದರೆಯನ್ನು ಕೊಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮ ಮಹಾಶತ್ರು ಆಗಿದೆ. ಕಾಮ ವಿಕಾರದ ಮೇಲೆ ನೀವೀಗ ವಿಜಯವನ್ನು ಪಡೆದುಕೊಳ್ಳಬೇಕು. ಈಗ ಈ ಸಮಯದಲ್ಲಿ ಇಡೀ ಜಗತ್ತಿನಲ್ಲಿ ಮನುಷ್ಯರ ಸಂಖ್ಯೆ ಬಹಳಷ್ಟು ಜಾಸ್ತಿ ಇದೆ. ನೀವೀಗ ಒಬ್ಬೊಬ್ಬರಿಗೂ ಎಲ್ಲಿಯವರೆಗೂ ಜ್ಞಾನವನ್ನು ತಿಳಿಸಲು ಸಾಧ್ಯ? ನೀವು ಒಬ್ಬರಿಗೆ ಜ್ಞಾನವನ್ನು ತಿಳಿಸುತ್ತೀರಾ, ಇನ್ನೊಬ್ಬರು ಹೇಳುತ್ತಾರೆ ನೀವು ಜಾದು ಮಾಡುತ್ತಿದ್ದೀರಾ ಎಂದು. ಪುನಃ ಅವರು ಶಿಕ್ಷಣವನ್ನು ಕಲಿಯುವುದನ್ನು ಬಿಟ್ಟು ಬಿಡುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದಾರೋ ಅವರಿಗೆ ನೀವು ಜ್ಞಾನವನ್ನು ತಿಳಿಸಿ. ಆದಿ ಸನಾತನ ಧರ್ಮ ಅಂದರೆ ದೇವತಾ ಧರ್ಮ ಆಗಿದೆ. ನೀವೀಗ ಈ ಲಕ್ಷ್ಮೀ ನಾರಾಯಣರು ಈ ಪದವಿಯನ್ನು ಹೇಗೆ ಪಡೆದುಕೊಂಡರು ಅನ್ನುವ ಮಾತಿನ ಬಗ್ಗೆ ಎಲ್ಲರಿಗೂ ತಿಳಿಸುತ್ತೀರಾ. ಮನುಷ್ಯರಿಂದ ದೇವತೆ ಆಗುವುದು ಹೇಗೆ? ಪರಮಾತ್ಮ ತಂದೆ ಮನುಷ್ಯರನ್ನು ಹೇಗೆ ದೇವತೆಯನ್ನಾಗಿ ಮಾಡುತ್ತಾರೆ ಅನ್ನುವ ಮಾತಿನ ಬಗ್ಗೆ ನೀವೀಗ ಎಲ್ಲರಿಗೂ ತಿಳಿಸುತ್ತೀರಾ. ಅಂದ ಮೇಲೆ ಇದು ಅವಶ್ಯವಾಗಿ ಎಲ್ಲರ ಅಂತಿಮ ಜನ್ಮ ಆಗಿದೆ. 84 ಜನ್ಮದ ಚಕ್ರವನ್ನು ಪೂರ್ಣಗೊಳಿಸಿ ನಂತರ ಪುನಃ ನಾವು ಈ ರೀತಿ ದೇವತೆ ಆಗುತ್ತೇವೆ. ಯಾರಿಗೆ ಸೇವೆಯನ್ನು ಮಾಡುವಂತಹ ಆಸಕ್ತಿ ಇದೆಯೋ ಅವರು ಸದಾ ಸೇವೆಯಲ್ಲೇ ತೊಡಗಿರುತ್ತಾರೆ. ಯಾರಿಗೆ ಸೇವೆ ಮಾಡುವಂತಹ ಆಸಕ್ತಿ ಇದೆಯೋ ಅವರ ಜೀವನದ ಸಂಪೂರ್ಣ ಮೋಹದ ಎಳೆ ಸಮಾಪ್ತಿಯಾಗಿ ಬಿಡುತ್ತದೆ. ನಾವೀಗ ಈ ಕಣ್ಣಿನಿಂದ ಏನೆಲ್ಲವನ್ನು ನೋಡುತ್ತಿದ್ದೇವೋ ಅದೆಲ್ಲವನ್ನು ನಾವೀಗ ಮರೆಯಬೇಕು. ನಾವೀಗ ಈ ಜಗತ್ತನ್ನು ನೋಡಿದರೂ ಕೂಡ ನೋಡದಂತೆ ಇರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಕೆಟ್ಟದ್ದನ್ನು ನೋಡಬೇಡಿ. ಮನುಷ್ಯರು ಕೋತಿಯ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ, ಆದರೆ ಮನುಷ್ಯರು ಯಾವ ಜ್ಞಾನದ ಮಾತನ್ನೂ ಅರ್ಥ ಮಾಡಿಕೊಂಡಿಲ್ಲ. ಈಗ ಮಕ್ಕಳು ಎಷ್ಟೊಂದು ಪರಿಶ್ರಮವನ್ನು ಪಡುತ್ತೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ಅವಕಾಶವನ್ನು ನೀಡುತ್ತಾರೆ. ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಂಡು ಯೋಗ್ಯರಾಗುತ್ತಾರೋ ಅಂತಹ ಮಕ್ಕಳಿಗೆ ಸೇವೆಯನ್ನು ಮಾಡಲು ಪರಮಾತ್ಮ ತಂದೆ ಅವಕಾಶವನ್ನು ನೀಡುತ್ತಾರೆ. ಅಂತಹ ಮಕ್ಕಳಿಗೆ ಬಹುಮಾನ ಸಿಗುತ್ತದೆ.
ಯಾರು ಕಾರ್ಯವನ್ನು ಮಾಡಿ ತೋರಿಸುತ್ತಾರೋ ಅವರಿಗೆ ಬಹುಮಾನ ಸಿಗುತ್ತದೆ. ನಿಮಗೆ ಗೊತ್ತಿದೆ ಪರಮಾತ್ಮ ತಂದೆ ನಮಗೆ ಎಷ್ಟು ದೊಡ್ಡ ಬಹುಮಾನವನ್ನು ನೀಡುತ್ತಾರೆ ಎಂದು. ಮೊದಲನೇ ನಂಬರ್ನಲ್ಲಿ ಸೂರ್ಯವಂಶಿ ರಾಜಧಾನಿಯ ಬಹುಮಾನ ನಮಗೆ ಸಿಗುತ್ತದೆ. ಸೆಕೆಂಡ್ ನಂಬರ್ನಲ್ಲಿ ಚಂದ್ರವಂಶಿ ರಾಜ್ಯದ ಬಹುಮಾನ ಸಿಗುತ್ತದೆ. ಮಕ್ಕಳು ನಂಬರ್ ವಾರಂತೂ ಇದ್ದೀರಾ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಶಾಸ್ತ್ರವನ್ನು ನಿರ್ಮಾಣ ಮಾಡುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಶಾಸ್ತ್ರವನ್ನು ಓದುವುದರಿಂದ ನಾನು ಯಾರಿಗೂ ಸಿಗುವುದಿಲ್ಲ, ಜಪತಪವನ್ನು ಮಾಡುವುದರಿಂದ ನನ್ನನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ದಿನ ಪ್ರತಿದಿನ ಕಳೆದಂತೆ ಮನುಷ್ಯರು ಇನ್ನೂ ಜಾಸ್ತಿ ಪಾಪಾತ್ಮರಾಗುತ್ತಾ ಹೋಗುತ್ತಾರೆ. ಯಾರು ಪುಣ್ಯಾತ್ಮರಾಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಬಂದು ಪುಣ್ಯಾತ್ಮರನ್ನಾಗಿ ಮಾಡುತ್ತಾರೆ. ಒಂದನೇ ಪ್ರಕಾರದ ಪುಣ್ಯ ಅಂದರೆ ಹದ್ದಿನ ದಾನ ಪುಣ್ಯ ಆಗಿದೆ. ಎರಡನೇ ಪ್ರಕಾರದ ಪುಣ್ಯ ಅಂದರೆ ಬೇಹದ್ದಿನ ಪುಣ್ಯ ಆಗಿದೆ. ಭಕ್ತಿ ಮಾರ್ಗದಲ್ಲಿ ಇಂಡೈರೆಕ್ಟ್ ಆಗಿ ಈಶ್ವರನ ಹೆಸರಿನಲ್ಲಿ ದಾನ ಪುಣ್ಯವನ್ನು ಮಾಡುತ್ತಾರೆ. ಆದರೆ ಈಶ್ವರ ಎಂದು ಯಾರಿಗೆ ಕರೆಯುತ್ತೇವೆ ಅನ್ನುವುದು ಭಕ್ತರಿಗೆ ಗೊತ್ತಿಲ್ಲ. ಈಗ ನಿಮಗೆ ಈಶ್ವರ ತಂದೆಯ ಬಗ್ಗೆ ಗೊತ್ತಿದೆ. ನೀವೀಗ ಹೇಳುತ್ತೀರಾ, ಶಿವ ತಂದೆ ನಮ್ಮನ್ನು ಎಷ್ಟು ಕನಿಷ್ಠರಿಂದ ಎಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ ಎಂದು. ಭಗವಂತ ತಂದೆ ಒಬ್ಬರೇ ಆಗಿದ್ದಾರೆ. ಜಗತ್ತಿನ ಜನ ಆ ಪರಮಾತ್ಮ ತಂದೆಗೆ ಪುನಃ ಸರ್ವವ್ಯಾಪಿ ಎಂದು ಕರೆದು ಬಿಡುತ್ತಾರೆ. ಅಂದ ಮೇಲೆ ನೀವೀಗ ಜಗತ್ತಿನ ಜನರಿಗೆ ತಿಳಿಸಬೇಕು ನೀವು ಎಂತಹ ಕಾರ್ಯವನ್ನು ಮಾಡಿದ್ದೀರಾ ಎಂದು. ನಿಮ್ಮ ಬಳಿ ಅನೇಕರು ಬರುತ್ತಾರೆ. ಸ್ವಲ್ಪ ಜ್ಞಾನವನ್ನು ಕೇಳಿ ಹೊರಗಡೆ ಜಗತ್ತಿಗೆ ಹೋದ ತಕ್ಷಣ ಜ್ಞಾನ ಮಾರ್ಗವನ್ನೇ ಬಿಟ್ಟು ಜೀವನವನ್ನು ಸಮಾಪ್ತಿ ಮಾಡಿಕೊಳ್ಳುತ್ತಾರೆ. ಇಲ್ಲಿ ಕೇಳಿರುವಂತಹ ಜ್ಞಾನವನ್ನು ಇಲ್ಲೇ ಬಿಟ್ಟು ಹೋಗುತ್ತಾರೆ. ನೀವು ಹೇಳಿರುವಂತಹ ಎಲ್ಲಾ ಜ್ಞಾನದ ಮಾತನ್ನು ಮರೆತು ಬಿಡುತ್ತಾರೆ. ನಿಮಗೆ ಹೇಳುತ್ತಾರೆ, ಈ ಜ್ಞಾನ ಬಹಳ ಚೆನ್ನಾಗಿದೆ, ನಾವು ಪುನಃ ಬಂದು ಜ್ಞಾನವನ್ನು ಕೇಳುತ್ತೇವೆ ಎಂದು. ಆದರೆ ಮೋಹದ ಎಳೆ ಸಮಾಪ್ತಿ ಆಗುವುದೇ ಇಲ್ಲ. ಮೋಹಾಜೀತ್ ರಾಜನ ಕತೆ ಎಷ್ಟು ಒಳ್ಳೆಯ ಕಥೆಯಾಗಿದೆ. ಮೋಹಾಜೀತ್ ರಾಜ ಅಂದರೆ ಫಸ್ಟ್ ಕ್ಲಾಸ್ ಆದಂತಹ ಲಕ್ಷ್ಮೀ ನಾರಾಯಣ ಆಗಿದ್ದಾರೆ. ಈ ಲಕ್ಷ್ಮೀ ನಾರಾಯಣರು ಮೋಹಾಜೀತ್ ರಾಜ ಮತ್ತು ರಾಣಿ ಆಗಿದ್ದಾರೆ. ಆದರೆ ಮೋಹಾಜೀತ್ ರಾಜ ಆದಂತಹ ನಾರಾಯಣನ ಬಗ್ಗೆ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಇದು ಆಶ್ಚರ್ಯದ ಮಾತಾಗಿದೆ. ರಾವಣ ರಾಜ್ಯದಲ್ಲಿ ಎಲ್ಲರೂ ಏಣಿಯನ್ನು ಇಳಿಯುತ್ತಾ ಇಳಿಯುತ್ತಾ ಸಂಪೂರ್ಣ ಕೆಳಗಡೆ ಬಿದ್ದು ಬಿಡುತ್ತಾರೆ. ಮಕ್ಕಳು ಈ ರೀತಿ ಆಟವನ್ನು ಆಡುತ್ತಾರೆ ತಾನೆ. ಮಕ್ಕಳು ಮೇಲೆ ಹೋಗುತ್ತಾರೆ, ಪುನಃ ಕೆಳಗಡೆ ಬೀಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಈ ಆಟ ಬಹಳ ಸಹಜವಾದ ಆಟ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಚೆನ್ನಾಗಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಿ ಮತ್ತು ನೀವೀಗ ಯಾವುದೇ ಚೀಚಿ ಕೊಳಕು ಕೆಲಸವನ್ನು ಮಾಡಬೇಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬೀಜ ರೂಪ ಆಗಿದ್ದೇನೆ, ಸಚ್ಚಿತ್ ಆನಂದ ಸ್ವರೂಪ ಆಗಿದ್ದೇನೆ, ನಾನು ಜ್ಞಾನದ ಸಾಗರ ಆಗಿದ್ದೇನೆ. ಈಗ ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆ ಮೇಲೆ ಕುಳಿತಿರುತ್ತಾರೇನು? ಅವಶ್ಯವಾಗಿ ಪರಮಾತ್ಮ ತಂದೆ ಯಾವುದೋ ಒಂದು ಸಮಯದಲ್ಲಿ ಬಂದು ಜ್ಞಾನವನ್ನು ನೀಡಿರಬೇಕು. ಜ್ಞಾನ ಅಂದರೆ ಏನು ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ.
ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮಗೆ ಶಿಕ್ಷಣವನ್ನು ಕಲಿಸಲು ನಾನು ಈ ಸೃಷ್ಟಿಗೆ ಬರುತ್ತೇನೆ ಅಂದ ಮೇಲೆ ನೀವು ಪ್ರತಿದಿನ ಜ್ಞಾನದ ಶಿಕ್ಷಣವನ್ನು ಕಲಿಯಬೇಕು. ಒಂದು ದಿನ ಕೂಡ ಜ್ಞಾನದ ಶಿಕ್ಷಣವನ್ನು ಕಲಿಯುವುದನ್ನು ಮಿಸ್ ಮಾಡಬಾರದು. ಯಾವುದಾದರೂ ಒಂದು ಜ್ಞಾನದ ಪಾಯಿಂಟ್ ಬಹಳ ಒಳ್ಳೆಯ ಪಾಯಿಂಟ್ ಆಗಿರುತ್ತದೆ. ಯಾವುದೋ ಒಂದು ಜ್ಞಾನದ ಪಾಯಿಂಟ್ ಬಹಳ ಒಳ್ಳೆಯ ಪಾಯಿಂಟ್ ಆಗಿರುತ್ತದೆ. ಪ್ರತಿದಿನ ಜ್ಞಾನದ ಶಿಕ್ಷಣವನ್ನು ಕಲಿತರೆ ಯಾವುದಾದರೂ ಒಂದು ಒಳ್ಳೆಯ ಜ್ಞಾನದ ಪಾಯಿಂಟ್ ನಿಮಗೆ ಪ್ರಾಪ್ತಿಯಾಗುತ್ತದೆ. ನೀವು ಮುರುಳಿಯನ್ನು ಓದದೇ ಇದ್ದರೆ ಅವಶ್ಯವಾಗಿ ಆ ಒಳ್ಳೆಯ ಜ್ಞಾನದ ಪಾಯಿಂಟ್ ಅನ್ನು ಮಿಸ್ ಮಾಡಿಕೊಳ್ಳುತ್ತೀರಾ. ಬಹಳಷ್ಟು ಜ್ಞಾನದ ಪಾಯಿಂಟ್ಸ್ ಇದೆ. ಪರಮಾತ್ಮ ತಂದೆ ಈಗ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ನೀವು ಭಾರತದ ನಿವಾಸಿಗಳಾಗಿದ್ದೀರಾ. ಭಾರತದ ನಿವಾಸಿಗಳಾದ ನೀವೇ ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೀರಿ. ಈ ಸಮಯದಲ್ಲಿ ಜಗತ್ತಿನಲ್ಲಿ ಅನೇಕ ಧರ್ಮ ಇದೆ. ಈ ಇತಿಹಾಸ ಪುನಃ ಪುನರಾವರ್ತನೆ ಆಗುತ್ತದೆ. ನೀವೀಗ ಮೇಲೆ ಏರುತ್ತೀರಾ, ಪುನಃ ನೀವು ಕೆಳಗಡೆ ಇಳಿಯುತ್ತೀರಾ. ಇದು ಮೇಲೆ ಏರುವಂತಹ ಪುನಃ ಕೆಳಗಡೆ ಇಳಿಯುವಂತಹ ಏಣಿಯಾಗಿದೆ. ಹೇಗೆ ಜಿನ್ನನಿಗೆ ಆಜ್ಞೆಯನ್ನು ನೀಡಲಾಯಿತು, ನೀನೀಗ ಏಣಿಯನ್ನು ಹತ್ತಬೇಕು, ಪುನಃ ಏಣಿಯನ್ನು ಇಳಿಯಬೇಕು ಎಂದು. ನೀವೆಲ್ಲರೂ ಜಿನ್ನಾಗಿದ್ದೀರಾ. ನೀವು 84 ಜನ್ಮದ ಏಣಿಯನ್ನು ಹತ್ತುತ್ತೀರಾ, ಪುನಃ ಕೆಳಗಡೆ ಇಳಿಯುತ್ತೀರಾ. ಈ ಸಮಯದಲ್ಲಿ ಜಗತ್ತಿನಲ್ಲಿ ಬಹಳಷ್ಟು ಜನ ಮನುಷ್ಯರಿದ್ದಾರೆ. ಪ್ರತಿಯೊಬ್ಬರು ಎಷ್ಟೊಂದು ಸಮಯದವರೆಗೂ ತಮ್ಮ ಪಾತ್ರವನ್ನು ಅಭಿನಯ ಮಾಡಬೇಕಾಗುತ್ತದೆ. ಪ್ರತಿಯೊಬ್ಬರು ಈ ಸೃಷ್ಟಿಯಲ್ಲಿ ಬಹಳಷ್ಟು ಪಾತ್ರವನ್ನು ಅಭಿನಯ ಮಾಡಬೇಕಾಗುತ್ತದೆ. ಈಗ ಮಕ್ಕಳಿಗೆ ಈ ಸೃಷ್ಟಿ ನಾಟಕವನ್ನು ನೋಡಿ ಬಹಳಷ್ಟು ಆಶ್ಚರ್ಯ ಆಗುತ್ತದೆ. ನಿಮಗೆ ಈ ಬೇಹದ್ದಿನ ನಾಟಕದ ಸಂಪೂರ್ಣ ಪರಿಚಯ ಸಿಕ್ಕಿದೆ. ಇಡೀ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಬಗ್ಗೆ ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಬೇರೆ ಯಾವ ಮನುಷ್ಯರು ಈ ನಾಟಕದ ಬಗ್ಗೆ ತಿಳಿದುಕೊಂಡಿಲ್ಲ. ಸತ್ಯಯುಗದಲ್ಲಿ ಎಂದೂ ಯಾರ ಬಾಯಲ್ಲೂ ಅಪಶಬ್ದ ಬರುವುದಿಲ್ಲ. ಈ ಕಲಿಯುಗದಲ್ಲಿ ಒಬ್ಬರು ಇನ್ನೊಬ್ಬರಿಗೆ ನಿಂದನೆಯನ್ನು ಮಾಡುತ್ತಿರುತ್ತಾರೆ. ಕಲಿಯುಗದಲ್ಲಿ ಒಬ್ಬರು ಇನ್ನೊಬ್ಬರಿಗೆ ಬೈಯುತ್ತಾರೆ. ಇದು ವಿಷಯ ವೈತರಣಿಯ ನದಿಯಾಗಿದೆ. ಇದು ರವರವ ನರಕ ಆಗಿದೆ. ಎಲ್ಲಾ ಮನುಷ್ಯರು ರವರವ ನರಕದಲ್ಲಿ ಇದ್ದಾರೆ. ಯಥಾ ರಾಜಾರಾಣಿ ತಥಾ ಪ್ರಜಾ, ಎಲ್ಲರೂ ನರಕದಲ್ಲಿ ಇದ್ದಾರೆ. ಅಂತ್ಯದಲ್ಲಿ ನೀವು ವಿಜಯಿಗಳಾಗುತ್ತೀರಾ. ಯಾವಾಗ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು ಎಂದು ಎಲ್ಲರಿಗೂ ಅರ್ಥ ಆಗುತ್ತದೆಯೋ ಆಗ ನಿಮಗೆ ವಿಜಯ ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ಮೊದಲನೇ ನಂಬರ್ನ ಮುಖ್ಯ ಮಾತು ಅಂದರೆ ಆದಿ ಸನಾತನ ದೇವಿ ದೇವತಾ ಧರ್ಮದ ಬಗ್ಗೆ ತಿಳಿಸುವುದಾಗಿದೆ. ದೇವತಾ ಧರ್ಮದ ಬಗ್ಗೆ ಬೇರೆ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಡವರ ಬಂಧು ಆಗಿದ್ದೇನೆ. ಅಂತ್ಯದಲ್ಲಿ ಈ ಮಾತನ್ನು ಎಲ್ಲರೂ ತಿಳಿದುಕೊಳ್ಳುತ್ತಾರೆ. ಯಾವಾಗ ಟೂಲೇಟ್ನ ಬೋರ್ಡನ್ನು ಹಾಕಲಾಗುತ್ತದೆಯೋ ಆಗ ಎಲ್ಲರಿಗೂ ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಆಗುತ್ತದೆ. ಈಗ ನಿಮಗೆ ಮೂರನೇ ನೇತ್ರ ಪ್ರಾಪ್ತಿಯಾಗಿದೆ. ಮಧುರ ಮನೆ ಮತ್ತು ಮಧುರ ರಾಜ್ಯ ನಿಮ್ಮ ಬುದ್ಧಿಯಲ್ಲಿ ಸದಾ ನೆನಪಿನಲ್ಲಿ ಇರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಹೋಗಬೇಕು. ನೀವೀಗ ಯಾವ ಪಾತ್ರವನ್ನು ಅಭಿನಯ ಮಾಡಿದ್ದೀರೋ ಆ ಪಾತ್ರದ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಈ ಜಗತ್ತಿನಲ್ಲಿರುವಂತಹ ಎಲ್ಲಾ ಮನುಷ್ಯರು ಸತ್ತು ಹೋಗಿದ್ದಾರೆ. ಬ್ರಾಹ್ಮಣರಾದ ನಿಮ್ಮನ್ನು ಬಿಟ್ಟು ಉಳಿದವರೆಲ್ಲ ಸತ್ತು ಹೋಗಿದ್ದಾರೆ.
ಬ್ರಾಹ್ಮಣರಾದ ನೀವೇ ಎದ್ದು ನಿಲ್ಲುತ್ತೀರಾ. ಬ್ರಾಹ್ಮಣರೇ ನಂತರ ದೇವತೆಗಳಾಗುತ್ತೀರಾ. ಈಗ ಒಂದೇ ಒಂದು ದೇವತಾ ಧರ್ಮ ಸ್ಥಾಪನೆ ಆಗುತ್ತಿದೆ. ಅನ್ಯ ಧರ್ಮಗಳು ಹೇಗೆ ಸ್ಥಾಪನೆ ಆಗುತ್ತದೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಜ್ಞಾನವನ್ನು ತಿಳಿಸುವಂತವರು ಒಬ್ಬ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಯನ್ನು ನೀವೀಗ ಗಳಿಗೆ ಗಳಿಗೆಗೂ ನೆನಪು ಮಾಡಬೇಕು. ಇಂತಹ ತಂದೆಯನ್ನು ನೀವೀಗ ಗಳಿಗೆ ಗಳಿಗೆಗೂ ನೆನಪು ಮಾಡಬೇಕು. ಬಲೆ ನೀವು ಉದ್ಯೋಗ ವ್ಯವಹಾರವನ್ನು ಮಾಡಿ, ಆದರೆ ಕೇವಲ ಪವಿತ್ರರಾಗಿ. ಆದಿ ಸನಾತನ ದೇವಿ ದೇವತಾ ಧರ್ಮ ಪವಿತ್ರ ಧರ್ಮ ಆಗಿತ್ತು. ಈಗ ಪುನಃ ನೀವು ಪವಿತ್ರರಾಗಬೇಕು. ನಡೆದಾಡುತ್ತಾ ತಿರುಗಾಡುತ್ತಾ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನೀವು ಸತೋಪ್ರಧಾನರಾಗುತ್ತೀರಾ. ತಂದೆಯನ್ನು ನೆನಪು ಮಾಡಿದರೆ ನಿಮ್ಮಲ್ಲಿ ಶಕ್ತಿ ಬರುತ್ತದೆ. ಯಾವಾಗ ನಿಮ್ಮಲ್ಲಿ ಶಕ್ತಿ ಬರುತ್ತದೆಯೋ ಆಗ ನೀವು ಸತೋಪ್ರಧಾನರಾಗುತ್ತೀರಾ. ನೆನಪಿನ ಯಾತ್ರೆಯನ್ನು ಬಿಟ್ಟು ಯಾರು ಶ್ರೇಷ್ಠ ಪದವಿಯನ್ನು ಎಂದೂ ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗದೆ ನೀವು ಸರ್ವಶ್ರೇಷ್ಠ ಪದವಿಯನ್ನು ಎಂದೂ ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಯಾವಾಗ ನೀವು ಸತೋಪ್ರಧಾನ ಸ್ಥಿತಿಯನ್ನು ತಲುಪುತ್ತೀರೋ ಆಗ ನಿಮ್ಮ ಪಾಪ ನಾಶ ಆಗುತ್ತದೆ. ಇದು ಯೋಗದ ಅಗ್ನಿಯಾಗಿದೆ. ಭಗವದ್ಗೀತೆಯಲ್ಲಿ ಯೋಗದ ಅಗ್ನಿ ಅನ್ನುವ ಶಬ್ದ ಇದೆ. ಯೋಗ ಯೋಗ ಎಂದು ಹೇಳಿ ಅನೇಕರು ತಲೆಯನ್ನು ಚಚ್ಚಿಕೊಳ್ಳುತ್ತಾರೆ. ಯೋಗವನ್ನು ಕಲಿಸಲು ವಿದೇಶಕ್ಕೆ ಹೋಗಿ ವಿದೇಶದವರನ್ನು ಕೂಡ ತಮ್ಮ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂತೆ ಮಾಡುತ್ತಾರೆ. ಈಗ ನಿಮ್ಮ ಜ್ಞಾನದ ಮಾತನ್ನು ಯಾರಾದರೂ ಅರ್ಥ ಮಾಡಿಕೊಂಡರೆ ಯೋಗ ಅಂದರೆ ಏನು ಎಂದು ಅವರಿಗೆ ತಿಳಿಯುತ್ತದೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಅವರು ಬಂದು ಎಲ್ಲರನ್ನೂ ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಒಂದು ದಿನ ಪತ್ರಿಕೆಯಲ್ಲಿ ಇಂತಿಂತಹ ಮಾತು ಪ್ರಿಂಟ್ ಆಗುತ್ತದೆ. ಇದೆಲ್ಲವೂ ಅವಶ್ಯವಾಗಿ ನಡೆಯುತ್ತದೆ. ಪರಂಪಿತ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ರಾಜಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ. ದೊಡ್ಡ ದೊಡ್ಡ ಶಬ್ದದಲ್ಲಿ ನೀವು ಇಂತಹ ಮಾತನ್ನು ಬರೆಯಬೇಕು. ದೊಡ್ಡ ದೊಡ್ಡ ಅಕ್ಷರದಲ್ಲಿ ನೀವು ಇಂತಹ ಜ್ಞಾನದ ಮಾತನ್ನು ಚಿತ್ರದ ಕೆಳಗಡೆ ಬರೆಯಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸೂರ್ಯವಂಶಿ ರಾಜ್ಯದ ಬಹುಮಾನವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಪರಮಾತ್ಮ ತಂದೆ ನೀಡುವ ಅವಕಾಶವನ್ನು ಪಡೆದುಕೊಳ್ಳಬೇಕು. ಸೇವೆಯನ್ನು ಮಾಡಿ ತೋರಿಸಬೇಕು. ಮೋಹದ ಎಳೆಯನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಜ್ಞಾನದ ಸಾಗರ ಆದಂತಹ ವಿದೇಹಿ ತಂದೆ ಸ್ವಯಂ ಶಿಕ್ಷಣವನ್ನು ಕಲಿಸಲು ಬಂದಿದ್ದಾರೆ. ಆದ್ದರಿಂದ ಪ್ರತಿದಿನ ಜ್ಞಾನದ ಶಿಕ್ಷಣವನ್ನು ಕಲಿಯಬೇಕು. ಒಂದು ದಿನ ಕೂಡ ಶಿಕ್ಷಣವನ್ನು ಕಲಿಯುವುದನ್ನು ಮಿಸ್ ಮಾಡಬಾರದು. ಪರಮಾತ್ಮ ತಂದೆಯ ಸಮಾನ ವಿದೇಹಿ ಆಗುವಂತಹ ಪುರುಷಾರ್ಥವನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ. ನಿಮ್ಮ ಪ್ರತ್ಯಕ್ಷ ಜೀವನದ ಸಾಕ್ಷಿಯ ಮೂಲಕ ಶಾಂತಿಯ ಶಕ್ತಿಯ ಶಬ್ದವನ್ನು ಜಗತ್ತಿನಲ್ಲಿ ಹರಡುವಂತಹ ವಿಶೇಷ ಸೇವಾದಾರಿಗಳಾಗಿ ಪ್ರತಿಯೊಬ್ಬರು ಶಾಂತಿಯ ಶಕ್ತಿಯ ಅನುಭವವನ್ನು ಮಾಡಬೇಕು. ನೀವೀಗ ಪ್ರತಿಯೊಬ್ಬರಿಗೂ ಶಾಂತಿಯ ಶಕ್ತಿಯ ಅನುಭವವನ್ನು ಮಾಡಿಸಬೇಕು. ಇದೇ ವಿಶೇಷ ಸೇವೆಯಾಗಿದೆ. ಹೇಗೆ ವಿಜ್ಞಾನದ ಶಕ್ತಿ ಬಹಳಷ್ಟು ಪ್ರಸಿದ್ಧ ಆಗಿದೆ, ಅದೇ ರೀತಿ ಶಾಂತಿಯ ಶಕ್ತಿ ಪ್ರಸಿದ್ಧ ಆಗಬೇಕು. ಎಲ್ಲರ ಬಾಯಿಂದ ಇದೇ ಶಬ್ದ ಬರಬೇಕು, ಶಾಂತಿಯ ಶಕ್ತಿ ವಿಜ್ಞಾನದ ಶಕ್ತಿಗಿಂತ ಶ್ರೇಷ್ಠ ಆಗಿದೆ ಎಂದು. ಈಗ ಆ ದಿನ ಅವಶ್ಯವಾಗಿ ಬರುತ್ತದೆ. ಶಾಂತಿಯ ಶಕ್ತಿಯ ಪ್ರತ್ಯಕ್ಷತೆಯನ್ನು ಮಾಡುವುದು ಅಂದರೆ ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷ ಮಾಡಿದಂತೆ. ಶಾಂತಿಯ ಶಕ್ತಿಯ ಪ್ರತ್ಯಕ್ಷ ಸಾಕ್ಷಿ ಅಂದರೆ ನಿಮ್ಮೆಲ್ಲರ ಜೀವನ ಆಗಿದೆ. ನೀವು ಪ್ರತಿಯೊಬ್ಬರು ನಡೆದಾಡುತ್ತಾ ತಿರುಗಾಡುತ್ತಾ ಶಾಂತಿಯ ಮಾಡೆಲ್ನ ರೂಪದಲ್ಲಿ ಕಾಣಿಸಬೇಕು. ನೀವೆಲ್ಲರೂ ನಡೆದಾಡುತ್ತಾ ತಿರುಗಾಡುತ್ತಾ ಶಾಂತಿಯ ದೇವಿಯಾಗಿ ಕಾಣಿಸಬೇಕು. ಆಗ ವಿಜ್ಞಾನಿಗಳ ದೃಷ್ಟಿ ಕೂಡ ಶಾಂತಿಯ ಶಕ್ತಿ ಉಳ್ಳಂತಹ ನಿಮ್ಮ ಮೇಲೆ ಬೀಳುತ್ತದೆ. ಇಂತಹ ಸೇವೆಯನ್ನು ಮಾಡಿ, ಆಗ ನಿಮಗೆ ವಿಶೇಷ ಸೇವಾದಾರಿಗಳು ಎಂದು ಕರೆಯಲಾಗುತ್ತದೆ. ಇಂದಿನ ಸ್ಲೋಗನ್ ಆಗಿದೆ, ಸೇವೆ ಮತ್ತು ಸ್ಥಿತಿಯ ಬ್ಯಾಲೆನ್ಸ್ ಅನ್ನು ಇಟ್ಟುಕೊಳ್ಳಿ, ಆಗ ಸರ್ವರ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ. ಸರ್ವರ ಆಶೀರ್ವಾದವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಈಶ್ವರನ ಸೇವೆಯನ್ನು ಮಾಡುವುದರ ಜೊತೆ ಜೊತೆಗೆ ನಮ್ಮ ಸ್ಥಿತಿಯನ್ನು ಬಹಳಷ್ಟು ಶ್ರೇಷ್ಠವಾಗಿ ಇಟ್ಟುಕೊಳ್ಳಬೇಕು. ಸೇವೆಯನ್ನು ಮಾಡುತ್ತಾ ಸ್ಥಿತಿಯನ್ನು ಏರುಪೇರಿನಲ್ಲಿ ಬರುವಂತೆ ಮಾಡಿಕೊಳ್ಳಬಾರದು. ಸ್ಥಿತಿ ಬಹಳಷ್ಟು ಶಕ್ತಿಶಾಲಿಯಾಗಿರಬೇಕು. ಆಗ ಸರ್ವರ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ. ಒಳ್ಳೆಯದು. ಮಾತೇಶ್ವರಿ ಅವರ ಅಮೂಲ್ಯ ಮಹಾವಾಕ್ಯ ಗೀತೆಯಾಗಿದೆ, ನಯನಹೀನರಿಗೆ ಮಾರ್ಗವನ್ನು ತೋರಿಸು ಪ್ರಭು. ಈ ಗೀತೆಯನ್ನು ಮನುಷ್ಯರು ಹಾಡಿದ್ದಾರೆ. ನಯನಹೀನರಿಗೆ ಮಾರ್ಗವನ್ನು ತೋರಿಸು ಪ್ರಭು ಅನ್ನುವ ಗೀತೆಯನ್ನು ಮನುಷ್ಯರು ಹಾಡುತ್ತಾರೆ. ಅಂದ ಮೇಲೆ ಮಾರ್ಗವನ್ನು ತೋರಿಸುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆದ್ದರಿಂದ ಎಲ್ಲರೂ ಆ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಮತ್ತು ಯಾವ ಸಮಯದಲ್ಲಿ ಪ್ರಭು ಮಾರ್ಗವನ್ನು ತೋರಿಸು ಎಂದು ಹೇಳುತ್ತಾರೋ ಆ ಸಮಯದಲ್ಲಿ ಅವಶ್ಯವಾಗಿ ಮನುಷ್ಯರಿಗೆ ಮಾರ್ಗವನ್ನು ತೋರಿಸುವುದಕ್ಕೋಸ್ಕರ ಸ್ವಯಂ ಪರಮಾತ್ಮ ತಂದೆ ನಿರಾಕಾರ ರೂಪದಿಂದ ಸಾಕಾರ ರೂಪವನ್ನು ಅವಶ್ಯವಾಗಿ ಧಾರಣೆ ಮಾಡಿಕೊಳ್ಳಬೇಕಾಗುತ್ತದೆ. ಅಂದ ಮೇಲೆ ಅವಶ್ಯವಾಗಿ ಮನುಷ್ಯರಿಗೆ ಮಾರ್ಗವನ್ನು ತೋರಿಸುವುದಕ್ಕೋಸ್ಕರ ಸ್ವಯಂ ಪರಮಾತ್ಮ ತಂದೆ ತಮ್ಮ ನಿರಾಕಾರ ಸ್ವರೂಪದಿಂದ ಈ ಸಾಕಾರ ಸೃಷ್ಟಿಗೆ ಬಂದು ಸಾಕಾರ ಸ್ವರೂಪವನ್ನು ಅವಶ್ಯವಾಗಿ ಧಾರಣೆ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ಸಾಕಾರ ರೂಪದಲ್ಲಿ ಬಂದಾಗ ಮಾತ್ರ ಸ್ಥೂಲದಲ್ಲಿ ಮಾರ್ಗದ ಬಗ್ಗೆ ತಿಳಿಸಲು ಸಾಧ್ಯ. ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರದೆ ಯಾರಿಗೂ ಮಾರ್ಗದ ಬಗ್ಗೆ ತಿಳಿಸಲು ಸಾಧ್ಯ ಇಲ್ಲ. ಯಾವಾಗ ಮನುಷ್ಯರು ಗೊಂದಲಕ್ಕೊಳಗಾಗುತ್ತಾರೋ ಆಗ ಗೊಂದಲಕ್ಕೊಳಗಾಗಿರುವ ಮನುಷ್ಯರಿಗೆ ಮಾರ್ಗದ ಬಗ್ಗೆ ಗೊತ್ತಾಗಬೇಕು. ಆದ್ದರಿಂದ ಎಲ್ಲರೂ ಪರಮಾತ್ಮ ತಂದೆಗೆ ಹೇಳುತ್ತಾರೆ, ನಯನಹೀನರಿಗೆ ಮಾರ್ಗವನ್ನು ತೋರಿಸು ಪ್ರಭು ಎಂದು.
ಪರಮಾತ್ಮ ತಂದೆಗೆ ಪುನಃ ಅಂಬಿಗ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಈ ದಡದಿಂದ ಆ ದಡಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಅಥವಾ ಪಂಚತತ್ವದಿಂದ ನಿರ್ಮಾಣ ಆಗಿರುವಂತಹ ಈ ಸೃಷ್ಟಿಯಿಂದ ಅತಿ ದೂರದಲ್ಲಿರುವಂತಹ ಪಂಚತತ್ವಕ್ಕಿಂತ ದೂರದಲ್ಲಿರುವಂತಹ ಆರನೇ ತತ್ವ ಆದಂತಹ ಅಖಂಡ ಜ್ಯೋತಿಯ ಮಹಾತತ್ವ ಏನಿದೆ, ಆ ಆರನೇ ತತ್ವ ಆದಂತಹ ಅಖಂಡ ಜ್ಯೋತಿಯ ಮಹಾತತ್ವಕ್ಕೆ ಪರಮಾತ್ಮ ತಂದೆ ನಮ್ಮನ್ನು ಕರೆದುಕೊಂಡು ಹೋಗುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಈಗ ಈ ಜಗತ್ತಿನಿಂದ ನಮ್ಮನ್ನು ಪಾರು ಮಾಡಿ ಆ ಜಗತ್ತಿಗೆ ಕರೆದುಕೊಂಡು ಹೋಗುತ್ತಾರೆ. ಈ ದಡದಿಂದ ಪಾರು ಮಾಡಿ ಆ ದಡಕ್ಕೆ ಕರೆದುಕೊಂಡು ಹೋಗಲು ಪರಮಾತ್ಮ ತಂದೆ ಬರುತ್ತಾರೆ. ಪರಮಾತ್ಮ ತಂದೆ ಬಂದಾಗ ಮಾತ್ರ ಪರಮಾತ್ಮ ತಂದೆ ಈ ದಡದಿಂದ ಪಾರು ಮಾಡಿ ಆ ದಡಕ್ಕೆ ಕರೆದುಕೊಂಡು ಹೋಗಲು ಸಾಧ್ಯ. ಅಂದ ಮೇಲೆ ಪರಮಾತ್ಮ ತಂದೆ ತಮ್ಮ ಧಾಮದಿಂದ ಈ ಸೃಷ್ಟಿಗೆ ಬರಬೇಕಾಗುತ್ತದೆ. ಆದ್ದರಿಂದ ಪರಮಾತ್ಮ ತಂದೆಗೆ ಅಂಬಿಗ ಎಂದು ಕರೆಯುತ್ತೇವೆ. ಈಗ ಆತ್ಮರಾದ ನಾವೆಲ್ಲರೂ ನೌಕೆ ಆಗಿದ್ದೇವೆ. ಆತ್ಮ ಅನ್ನುವಂತಹ ನೌಕೆಯನ್ನು ಪರಮಾತ್ಮ ತಂದೆ ಪಾರು ಮಾಡಿ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಈಗ ಪರಮಾತ್ಮ ತಂದೆಯ ಜೊತೆಗೆ ನಾವು ಯೋಗವನ್ನು ಜೋಡಣೆ ಮಾಡಬೇಕು. ಯಾರು ಪರಮಾತ್ಮ ತಂದೆಯ ಜೊತೆಗೆ ಈಗ ಯೋಗವನ್ನು ಜೋಡಣೆ ಮಾಡುತ್ತಾರೋ ಅವರನ್ನೇ ಪರಮಾತ್ಮ ತಂದೆ ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಉಳಿದ ಎಷ್ಟೆಲ್ಲ ಆತ್ಮರು ಈ ಸೃಷ್ಟಿಯಲ್ಲಿ ಉಳಿದುಕೊಳ್ಳುತ್ತಾರೋ ಅವರು ಧರ್ಮರಾಜನ ಮೂಲಕ ಶಿಕ್ಷೆಯನ್ನು ಅನುಭವ ಮಾಡಿ ನಂತರ ಈ ಜಗತ್ತಿನಿಂದ ಮುಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಈ ಸಮಯದಲ್ಲಿ ಎಲ್ಲಾ ಮನುಷ್ಯರು ಅತಿ ದುಃಖಿಗಳಾಗಿದ್ದಾರೆ. ಆದ್ದರಿಂದ ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಯಾವಾಗ ಮನುಷ್ಯರು ಅತಿ ದುಃಖಿಗಳಾಗುತ್ತಾರೋ ಆಗ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಪರಮಾತ್ಮ ತಂದೆ ಈ ಮುಳ್ಳಿನ ಜಗತ್ತಿನಿಂದ ನಮ್ಮನ್ನು ಹೂದೋಟದ ನೆರಳಿಗೆ ಕರೆದುಕೊಂಡು ಹೋಗುತ್ತಾರೆ. ಇದರಿಂದ ಸಿದ್ಧಾಗುತ್ತದೆ ಅವಶ್ಯವಾಗಿ ಯಾವುದೋ ಒಂದು ಹೂವಿನ ಜಗತ್ತು ಇರಲೇಬೇಕು. ಈಗ ಈ ಸಮಯದ ಎಲ್ಲಾ ಮನುಷ್ಯರು ತಿಳಿದುಕೊಂಡಿದ್ದಾರೆ, ಈ ಜಗತ್ತಿನಲ್ಲಿ ಯಾವ ಸಂಸಾರ ಇದೆಯೋ ಅದು ಮುಳ್ಳಿನಿಂದ ತುಂಬಿರುವಂತಹ ಸಂಸಾರ ಆಗಿದೆ. ಆ ಕಾರಣದಿಂದ ಎಲ್ಲಾ ಮನುಷ್ಯರು ದುಃಖ ಮತ್ತು ಅಶಾಂತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದಾರೆ. ಅಂದ ಮೇಲೆ ಎಲ್ಲರೂ ಪುನಃ ಹೂವಿನ ಜಗತ್ತನ್ನು ನೆನಪು ಮಾಡುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಅಂತಹ ಯಾವುದೋ ಒಂದು ಜಗತ್ತು ಇರಬೇಕು. ಆ ಹೂವಿನ ಜಗತ್ತಿನಲ್ಲಿರುವಂತಹ ಆತ್ಮರಲ್ಲಿ ಹೂವಿನ ಸಮಾನ ಸಂಸ್ಕಾರವೇ ತುಂಬಿರಬೇಕು. ಈಗ ನಮ್ಮೆಲ್ಲರಿಗೂ ಗೊತ್ತಿದೆ, ದುಃಖ ಅಶಾಂತಿಯ ಕರ್ಮ ಬಂಧನದ ಲೆಕ್ಕಾಚಾರ ಈ ಕಲಿಯುಗದಲ್ಲಿ ಎಲ್ಲರ ಜೀವನದಲ್ಲೂ ಇದೆ. ರಾಜನಿಂದ ಹಿಡಿದು ಬಿಕಾರಿಯವರೆಗೆ ಎಲ್ಲ ಮನುಷ್ಯರು ತಮ್ಮ ಲೆಕ್ಕಾಚಾರದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ಈಗ ಈ ಸಂಸಾರ ಕಲಿಯುಗ ಆಗಿದೆ. ಅಂದ ಮೇಲೆ ಈ ಸಂಪೂರ್ಣ ಕಲಿಯುಗ ಕರ್ಮ ಬಂಧನದ ಜಗತ್ತಾಗಿದೆ. ಇದಕ್ಕಿಂತ ಮೊದಲು ಸತ್ಯುಗದ ಸಂಸಾರ ಇತ್ತು, ಅದಕ್ಕೆ ಹೂವಿನ ಜಗತ್ತು ಎಂದು ಕರೆಯುತ್ತಿದ್ದೆವು. ಸತ್ಯುಗದಲ್ಲಿ ಕರ್ಮ ಬಂಧನದಿಂದ ರಹಿತ ಆದಂತಹ ಜೀವನ್ಮುಕ್ತ ದೇವಿ ದೇವತೆಗಳ ರಾಜ್ಯ ಇತ್ತು. ಈಗ ಜೀವನ್ಮುಕ್ತ ದೇವಿ ದೇವತೆಗಳ ರಾಜ್ಯ ಇಲ್ಲ. ಈಗ ನಾವು ಜೀವನ್ ಮುಕ್ತಿ ಎಂದು ಯಾವುದಕ್ಕೆ ಕರೆಯುತ್ತೇವೆ? ಜೀವನ್ ಮುಕ್ತಿಯ ಅರ್ಥ ದೇಹದಿಂದ ಮುಕ್ತ ಆಗಿದ್ದೆವು ಎಂದು ತಿಳಿದುಕೊಳ್ಳಬೇಡಿ. ಜೀವನ್ ಮುಕ್ತಿ ಅಂದರೆ ದೇಹದಿಂದ ಮುಕ್ತ ಆಗುವುದಿಲ್ಲ.
ಜೀವನ್ ಮುಕ್ತಿ ಅಂದರೆ ದೇವತೆಗಳಿಗೆ ದೇಹದ ಅಭಿಮಾನ ಇರಲಿಲ್ಲ. ದೇಹದಲ್ಲಿ ಇದ್ದರೂ ಕೂಡ ಅವರು ದುಃಖವನ್ನು ಅನುಭವ ಮಾಡಲು ಸಾಧ್ಯ ಇಲ್ಲ. ಜೀವನ್ ಮುಕ್ತ ಸ್ಥಿತಿ ಅಂದರೆ ದೇಹದಲ್ಲಿ ಇದ್ದರೂ ಕೂಡ ದುಃಖದ ಪ್ರಾಪ್ತಿಯಿಂದ ಮುಕ್ತ ಆಗಿರುತ್ತಾರೆ, ದುಃಖದಿಂದ ಮುಕ್ತ ಆಗಿರುತ್ತಾರೆ. ಅಂದರೆ ಸತ್ಯುಗದಲ್ಲಿ ಕರ್ಮ ಬಂಧನದ ಯಾವ ಗೊಂದಲವೂ ಇರುವುದಿಲ್ಲ. ಸತ್ಯುಗದಲ್ಲಿ ಯಾರೂ ಕರ್ಮ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ. ಸತ್ಯುಗದಲ್ಲಿ ದೇವತೆಗಳು ಜನ್ಮವನ್ನು ಪಡೆದುಕೊಂಡು ಜೀವನವನ್ನು ನಡೆಸಿ ಪುನಃ ಶರೀರವನ್ನು ತ್ಯಾಗ ಮಾಡುವಾಗ ಆದಿ ಮಧ್ಯ ಅಂತ್ಯದವರೆಗೂ ಸುಖವನ್ನೇ ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದರು. ಅಂದ ಮೇಲೆ ಜೀವನ್ ಮುಕ್ತಿ ಅರ್ಥ ಆಗಿದೆ. ಜೀವನವನ್ನು ನಡೆಸುತ್ತಿದ್ದರು ಕರ್ಮ ಬಂಧನದಿಂದ ಮುಕ್ತಾಗಿ ಕರ್ಮಾತೀತ ಸ್ಥಿತಿಯಲ್ಲಿ ಇರುವುದು. ಈಗ ಈ ಸಂಪೂರ್ಣ ಜಗತ್ತು ಪಂಚವಿಕಾರದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡಿದೆ. ಅಂದರೆ ಎಲ್ಲರಲ್ಲೂ ಪಂಚವಿಕಾರ ಸಂಪೂರ್ಣವಾಗಿ ವಾಸವನ್ನು ಮಾಡುತ್ತಿದೆ. ಆದರೆ ಮನುಷ್ಯರಲ್ಲಿ ಅಷ್ಟೊಂದು ಶಕ್ತಿ ಇಲ್ಲ. ಈ ಪಂಚವಿಕಾರ ಅನ್ನುವ ಭೂತದ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವಷ್ಟು ಶಕ್ತಿ ಮನುಷ್ಯರಲ್ಲಿ ಇಲ್ಲ. ಆದ್ದರಿಂದ ಪರಮಾತ್ಮ ತಂದೆ ಸ್ವಯಂ ಬಂದು ನಮ್ಮನ್ನು ಪಂಚವಿಕಾರ ಅನ್ನುವ ಭೂತದಿಂದ ಮುಕ್ತ ಮಾಡುತ್ತಾರೆ ಮತ್ತು ಭವಿಷ್ಯದ ದೇವಿ ದೇವತಾ ಪದವಿಯನ್ನು ನಮಗೆ ಪ್ರಾಪ್ತಿ ಮಾಡಿಸುತ್ತಾರೆ. ಒಳ್ಳೆಯದು. Omshanti.